ಹೆಣದ ಮೇಲೆ ವ್ಯಾಮೋಹ. ಏನಪ್ಪ ಹೆಣದ ವ್ಯಾಮೋಹ ಅಂತಾರಲ್ಲ ಅಂತ ನೀವು ಆಶ್ಚರ್ಯ ಪಡ್ಬೋದು. ಮೊದಲೆಲ್ಲ ಗಾದೆ ಇತ್ತು, ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂತ. ಆದರೆ ನಾವೊಂದು ಹೇಳ್ತೀನಿ ಕೇಳಿ, ಹೆಣ ಅಂದರೆ ನಾವೆಲ್ಲ ಬಾಯಿ ಬಿಟ್ಟು ನೋಡ್ತಾ ಇದ್ದ ಕಾಲ ಇತ್ತು. ಏನಪ್ಪ ಇದು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನಿದು ಈ ಥರ ಹೇಳ್ತಾರಲ್ಲ. ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಸುಮಾರು ನಾವೊಂದು ಅದೇ ಹೈಸ್ಕೂಲ್ ಫಸ್ಟ್ ಸ್ಟ್ಯಾಂಡರ್ಡು ಎಂಟನೇ ಕ್ಲಾಸಲ್ಲಿ ಇದ್ದೆ. ಆ ಟೈಮೇ ನಮ್ಮನೆ ಪಕ್ಕದಲ್ಲಿ ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಚಾಮನಕೆರೆ ಪಕ್ಕದಲ್ಲಿ ಸ್ಮಶಾನ ಇತ್ತು ಅಂತ. ನಾವು ಇದ್ದಿದ್ದು ಅಕ್ಕಯ್ಯಮ್ಮನ ಕುಂಟೆ ಪಕ್ಕದಿಂದ ಒಂದು ದಾರಿ ಇತ್ತು, ಹೆಣಗಳು ತೊಗೊಂಡು ಹೋಗ್ಬೇಕಾದ್ರೆ ಅದೇ ದಾರಿ ತೊಗೊಂಡು ಹೋಗ್ಬೇಕಾಗಿತ್ತು. ಸರಿ, ವಾರಕ್ಕೆ ಒಂದು ಎರಡು ಹೆಣಗಳನ್ನ ಆ ರಸ್ತೆ ತೊಗೊಂಡು ಹೋಗ್ತಾಯಿದ್ರು. ಸರಿ, ಆಗ ಏನಾಗ್ತಿತ್ತು ಅಂದರೆ, ಹೆಣಗಳು ತೊಗೊಂಡೋಗ್ಬೇಕಾದ್ರೆ ನೋಡಿರ್ಬೇಕು ನೀವು, ಇತ್ತೀಚೆಗೆ ಈಗಲೂ ಇದೇ ಅದು ಕೆಲವು ವಾಡಿಕೆ. ಮೊದಲೇನು ಮಾಡೋದು, ಹೆಣ ಎತ್ಕೊಂಡು ನಡ್ಕೊಂಡು ಹೋಗೋರು. ಹೋಗ್ಬೇಕಾದ್ರೆ ಹೆಣದ ಮೇಲೆ ಕಾಸು ಎರ್ಚ್ಕೊಂಡು ಹೋಗೋರು. ನಾನು ನಿಮ್ಗಾಗಲೇ ಹೇಳಿದ್ನಲ್ಲ, ನಮಗೆಲ್ಲ ಹಸಿವಿನ ಬಾಯಾರಿಕೆ, ಹಸಿವು ಬಹಳ ಇತ್ತು ಆಗ ಅಂತ. ಆ ಹಸಿವಿನ ಒಂದು ಇದು ನಿಮ್ಗೆ ಈಗ ಹೇಳ್ತೀನಿ. ಒಂದು ಹೆಣ ಹೋದರೆ ಅದ್ರ ಮೇಲೆ ಒಂದು ಎಂಟತ್ತು ಸಲ ಕಾಸು ಎರ್ಚ್ಕೊಂಡು ಹೋಗೋರು. ನಾವೊಂದು ಎಂಟತ್ತು ಜನ ರೂಢಿ ಆಗ್ಬಿಟ್ಟಿದ್ದು, ಐದಾರು ಜನ ಹುಡುಗರು, ನಮ್ಮ ಕಾಲೋನಿ ಹುಡುಗರು ಎಲ್ಲ ನಮ್ಮ ಗುಡಿಸ್ಲವರು ಎಲ್ಲ ಹೋಗೋದು, ಹಣ ಹಿಂದೆ ಹೋಗೋದು. ದಾರಿ ಉದ್ದಕ್ಕೂ ಒಂದು ಐದಾರು ಸಲ ಏಳೆಂಟು ಸಲ ಕಾಸು ಎರ್ಚ್ಕೊಂಡು ಹೋದರೆ ಒಬ್ಬೊಬ್ಬರಿಗೆ ಒಂದೊಂದು ಪೈಸ್ದು ಒಂದು ಹತ್ತು ಹದಿನೈದು ಸಿಕ್ಕಿರೋದು, ಒಂದೊಂದು ಸಲ ಇಪ್ಪತ್ತು ಸಿಕ್ಕಿದ್ರು ಸಿಕ್ತು. ಸಾಕಲ್ವ ಒಂದು ದಿನಕ್ಕೆ ಇಪ್ಪತ್ತು ಪೈಸಾ, ಇಪ್ಪತ್ತೈದು ಪೈಸಾ, ಮೂವತ್ತು ಪೈಸಾ, ಐವತ್ತು ಪೈಸಾ ಸಿಕ್ಕರೆ ಅದೇ ಆಗಿನ ಕಾಲದಲ್ಲಿ ಭಾರಿ ದೊಡ್ಡದಲ್ವ. ಮೊದಲೇ ಹಣಕಾಸಿನ ಅಭಾವ ಇದ್ದಂಥ ಕಾಲ, ದುಡ್ಡಿಲ್ಲದೆ ಇರೋಂಥ ಕಾಲ, ಆಮೇಲೆ ಆಹಾರ ಹೊಟ್ಟೆಗಿಲ್ಲದೆ ಇರೋಂಥ ಕಾಲ. ನಾವೇನು ಮಾಡೋದು, ರೂಢಿ ಮಾಡ್ಕೊಂಬಿಟ್ಟಿತ್ತು. ಹೆಣ ಯಾವ್ದಾದ್ರು ತಮಟೆ ಸೌಂಡ್ ಕೇಳ್ತು ಅಂದರೆ ನಮಗೆ ಹಬ್ಬೋ ಹಬ್ಬ. ಎಲ್ಲರೂ ಹಣ ಹೆಣ ಅಂದ ತಕ್ಷಣ ಗೊಳೋ ಅಂತ ಅತ್ತರೆ ನಾವು ಹೆಣ ಬಂತು ಅಂದರೆ ಖುಷಿಯಾಗಿರೋವಂಥ ಕಾಲ. ಸರಿ ಹೋಗೋದು, ಅದ್ರ ಹಿಂದೆಲೇ ಹೋಗೋದು. ಒಂದು ಐವತ್ತು ಪೈಸನೋ ಅರವತ್ತು ಪೈಸನೋ ಮೂವತ್ತು ಪೈಸನೋ ಸಿಕ್ಕಿದ್ರೆ ಅವತ್ತು ನಮಗೆಲ್ಲ ಹಬ್ಬ. ಅದನ್ನ ಇಟ್ಕೊಂಡು ಒಂದು ವಾರ ಆಗೋಷ್ಟು ಕಾಸು ತಿನ್ಕೊಂಡು ಬರ್ತಾಯಿದ್ದೋ. ಇದು ರೂಢಿ ಆಗ್ಬಿಟ್ಟಿತ್ತು. ಸರಿ, ಒಂದಿನ ಏನು ಮಾಡ್ದೋ, ಅಲ್ಲಿ ಹೆಣದು ಆ ಹೋಗೋ ಟೈಮಲ್ಲಿ ಎತ್ಕೊಳ್ಳೋರು ಕೈ ಕಾಲು ಸಿಗ್ತಿದ್ವಲ್ಲ, ಅವರು ಕ ಹೊಡೆಯೋರು, ಹೇಗೆ ಹೋಗೋ ಕಡೆ ಅಂತ. ನಾವು ಎರಡು ತಿಂಗಳು ಚಿಂತೆ ಆ ಕಡೆ ಹೋಗಿ ತಿರ್ಗಾ ಆ ಸಂದಿಲಿ ಹೋಗ್ತಿದ್ದೋ. ಇದು ರೂಢಿ ಆಗೋಗ್ಬಿಟ್ಟಿತ್ತು. ಆಮೇಲೆ ಸರಿ, ಕೊನೆಗೆ ಒಂದು ದಿವಸ ಏನಾಗಿತ್ತು ಅಂದರೆ, ಒಂದು ಕೊನೆಗೆ ಹೆಣ ಓ ಆರು ಗಂಟೆವರೆಗೂ ಅಲ್ಲೇ ಹೋಗ್ಬಿಟ್ಟಿದ್ದೀವಿ. ಕೊನೇಲಿ ಎತ್ಕೊಂಡು ಬರ್ತಾಯಿದ್ದೀವಿ. ಮನೆ ಯಾರೋ ಹೇಳ್ಬಿಟ್ಟಿದ್ದಾರೆ, ನಿಮ್ಮ ಮಗ ಅಲ್ಲಿ ಹೆಣದ ಕಾಸು ಹಾಕ್ಕೊಂಡು ಮಶಾಣ ತಕ್ಕ ಹೋಗಿದ್ದಾನೆ, ಅಲ್ಲಿ ಈಗ ಬರ್ತಾನೆ ನೋಡಿ ಅಂತ. ಸರಿ, ನಾವು ಮತ್ತೆ ಸೈಲೆಂಟಾಗಿ ಬಂದು ಒಂದು ಜೋಬೊಳಗೆ ಆಗಲೇ ಒಂದು ಒಂದು ಹೆಚ್ಚು ಕಮ್ಮಿ ಆವತ್ತು ಜಾಸ್ತಿ ಒಂದು ಹೆಚ್ಚು ಎಪ್ಪತ್ತೆಂಬತ್ತು ಪೈಸೆ ಇತ್ತು. ಸೈಲೆಂಟಾಗಿ ಬಂದು, ಬಾರೋ ಇಲ್ಲಿ, ಎಲ್ಲೋಗಿದ್ದು? ಇಲ್ಲ ಇಲ್ಲೇ ಪಕ್ಕದಲ್ಲೇ ಹೋಗಿದ್ದು. ಏನು ಮಾಡೋಕೆ ಹೋಗಿದ್ರಿ? ಸುಮ್ಮನೆ ಹೋಗಿದ್ದು. ಬಾ ಇಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಕರೆದು ಜೋಬ್ ಚೆಕ್ ಮಾಡಿದ್ರು ನಮ್ಮದು. ನಮ್ಮಮ್ಮ ಜೋಬಲ್ಲಿ ಅರವತ್ತೆಪ್ಪತ್ತು ಪೈಸೆ ಇದೆ, ಇದು ಯಾವುದು ದುಡ್ಡು ಇದು ಅಂದರೆ ಯಾವುದು ದುಡ್ಡಿಲ್ಲ, ಯಾವ ದುಡ್ಡಿದು ಅಂತ ಕೊನೆಗೆ ಕೋಲು ತಗೊಂಡ ತಕ್ಷಣ ಬಾಯಿ ಬಿಟ್ಟು ನಾವು ಹೀಗೆ ಅಂತ. ಆವತ್ತೇ ಕೊಟ್ಟರು ಸರಿಯಾಗಿ, ಇನ್ನೊಂದು ಸಲ ಹೆಣದ ಹತ್ರ ಹೋದರೆ ನೀವು ಮನೆಗೆ ಸೇರಿಸಲ್ಲ ಅಂತ. ಅವತ್ತಿಂದ ಬಿಟ್ಟು ಈಗ ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತೀವಲ್ವ, ಯಾವುದೇ ಹೆಣ ಬಂದರೆ ಕೈ ಮುಕ್ಕೊಳ್ತೀವಿ. ಯಾಕೆ ಅಂದರೆ ನಾವು ಚಿಕ್ಕ ಹುಡುಗರೆಲ್ಲ ಜ್ಞಾಪಕ ಬರ್ತದೆ, ಹೆಣದ ಕಾಸು ತಿಂದು ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಲ್ಲ ಅಂತ. ಏನಕ್ಕೆ ಹೇಳ್ತೀನಿ ಅಂದರೆ, ಹೆಣ ಅಂದರೆ ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂತಾರಲ್ಲ, ಹಾಗೆ ಹಣ ಅಂದ್ ಹೆಣ ಅಂದರೆ ನಾವು ಬಾಯಿ ಬಿಡ್ತಾ ಇತ್ತು ಕಾಲ ಇತ್ತು.